ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ ರೀ.
ಇದು New Holland tractor?
ಹಾಂ, New Holland ಹಾಕಿದೇವಲ್ಲ ರೀ.
New Holland.
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
2007 ರೀ.
2007 ಮಾಡಲು.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ ಈಗ ಸೆಕೆಂಡ್ ಬರ್ತಾ ಐತ್ರಿ ಈಗ.
ನೀವು ಸೆಕೆಂಡ್ ಪಾರ್ಟಿನಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತಲ್ಲ ರೀ.
ಎಲ್ಲ ರನ್ನಿಂಗ್ ಐತೆ?
ಹಾಂ.
ಎಷ್ಟು HP ಇದು ಗಾಡಿ ಇಂಜಿನ್?
ಅದು 45 HP ಬರ್ತಲ್ಲ ರೀ.
45 HP.
ಹಾಂ.
ಇಂಜಿನ್ ಒಂದೇನ ಕೊಡ್ತಿರೋದು, ಸಾಮಾನು ಇದೆಯಾ?
ಹಾಂ, ಬರೀ ಇಂಜಿನ್ ಅಷ್ಟೇ ರೀ.
ಇಂಜಿನ್ ಅಷ್ಟೇ?
ಹಾಂ.
ರೋಟಾವೇಟ್ರ್ ಅಂತ ಏನಿಲ್ವಾ?
ಏ, ಮತ್ತು ರೂಟ್ರ್ ಅಂತ ಏನಿಲ್ಲ ರೀ, ಬರೀ ಇಂಜಿನ್ ಅಷ್ಟೇ ಕೊಡೋದೈತೆ ರೀ.
ಇಂಜಿನ್ ಅಷ್ಟೇ ಕೊಡ್ತಿರೋದು?
ಹಾಂ, ಇಂಜಿನ್ ಅಷ್ಟೇ ರೀ.
ಎಷ್ಟು ಗಂಟೆ ಓಡಿದೆ ಗಾಡಿ ರನ್ನಿಂಗ್ ಇದು?
ರನ್ನಿಂಗ್ ಬಂದು ಬಿದ್ದಾರೆ ಅದಕ್ಕೆ ಆಟ ರೀ.
Tyre condition?
ಟಯರ ಅದಾವ ರೀ ಚಿಕ್ಕಿ.
ಚೆನ್ನಾಗಿದಾವೆ?
ಹಾಂ.
ಲೊಕೇಶನ್ ಗಾಡಿ ಇರೋದು ಇದು?
ಇದು ಕರಜಗಿರಿ.
ಅದು?
ಕರಜಗಿರಿ, ಜತ್ ತಾಲೂಕು ರೀ.
ಹ್ಞೂ, ಲೋನ್ ಯಾವುದಿಲ್ಲ ಅಲ್ಲ?
ಹಾಂ, ಲೋನ್ ಅಂತ ಏನಿಲ್ಲ ರೀ.
2000 ಎಷ್ಟು ಅಂದರೆ ಮಾಡಲ್ ಇದು?
2007 ರೀ.
ಏಳ?
ಹಾಂ, 7 ರೀ.
2007 ಮಾಡಲಾ?
ಹಾಂ, 7 ಮಾಡಲ್ ರೀ.
7 ಮಾಡಲ್. ಓನರು?
ಓನರ್ ಸೆಕೆಂಡ್ ರೀ.
Second owner.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ 1.70 ಅಂತ ಹೇಳ್ತೇವೆ, 1.65 ಬಂದ್ರೆ ಕೊಡ್ತೇವಲ್ಲ ರೀ.
1.70 ಹೇಳ್ತಾ ಇದ್ದೀರಾ?
ಹಾಂ ರೀ, 1.65 ಬಂದ್ರೆ ಕೊಡ್ತೇವಲ್ಲ ರೀ.
1.60ಕ್ಕೆ ಬಂದರೆ ಗಾಡಿ ಕೊಡ್ತೀರಾ?
ಹಾಂ.
1.60 ಫೈನಲ್ ಇದು?
ಈಗ ಬಂದ್ರೆ ಅನ್ನೋ ಒಂದು ಹೆಚ್ಚು ಕಡಿಮೆ ಆಗ್ತೇವೆ ರೀ.
ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಆಯ್ತು ಆಯ್ತು ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ರೀ ಸರ್, ನಮ್ಮ ಕಡೆ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ತಗೋರಿ.
Okay, thank you.
ಹಾಂ, thank you.